ನೈನೋ ಮೇ ಸಪನಾ ಸಪನೋ ಮೇ ಸಜನ ಸಜನ ಪೇ ದಿಲ್ ಆ ಗಯಾ, ए सजना पे दिल आ ಗಯಾ, ए ಸಜನ ಪೇ ದಿಲ್ ಆ ಗಯಾ. ಗೋಲಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ಈ ಪೋರೆ, ಹೊಡೆದಾಡತೈತಿ ನಿನ್ನ ಹೋರೆ, ಹೊಡೆದಾಡತೈತಿ ನಿನ್ನ ಹೋರೆ. ಥೋ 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 ಥೋ, ಸಾಕಾಗ್ ಹೋಗ್ಬಿಟ್ಟೈತ್ರಿ ಈ ಊರಾಗ. ಬಂದಿನಿ ಬಂದಿನಿ ಬಂದಿನಿ, ಹುಡುಗರು ಕಾಟನ ಸಾಕಾಗ್ ಹೋಗ್ಬಿಟ್ಟೈತಿ. ನಾ ಹೋಗೋದ ತಡ ಒಬ್ಬ ಕಣ್ಣ ಹೊಡಿತಾನ, ಒಬ್ಬನ ಸೊನ್ನಿನ ಮಾಡ್ತಾನ. ಅದಕ್ಕ ನಮ್ಮ ಅಪ್ಪಂಗ ದಿನ ಹೇಳ್ತೀನಿ, ಯಪ್ಪ ಬೇಗ ನನ್ನ ಮದ್ವಿ ಮಾಡೋ, ಮದ್ವಿ ಮಾಡ್ಕೊಂಡೆ ಅಂದ್ರ ಚಂದಾಗ ಒಂದ್ ನಾಲ್ಕು ಮಕ್ಳು ಹಡದು ಚಂದ ಮಕ್ಳು ನೋಡ್ಕೊಂಡು ಮನ್ಯಾಗ ಬಿದ್ದಿರ್ತೀನಿ ಅಂದ್ರ ಹಾಳಾದ ನಮ್ಮ ಅಪ್ಪ ನನ್ನ ಮದ್ವಿನ ಮಾಡವಲ್ಲ. ನನಗೂ ಸಾಕಾಗಿ ಹೋಗ್ಬಿಟ್ಟಿ. ನನಗೂ ಆಸೆ ಇರೋದಿಲ್ಲ ಏನು, ಮದ್ವಿ ಮಾಡ್ಕೋಬೇಕು, ಗಂಡನ ಜೊತೆ ಹೋಗ್ಬೇಕು. ಯಾವಾಗ ನಮ್ಮಪ್ಪ ಮದ್ವಿ ಮಾಡ್ತಾನೋ, ನಾನ್ ಯಾವಾಗ ಗಂಡನ ಜೊತೆ ಗೋವಾಗ್ ಹೋಗ್ತೀನೋ. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಮನಸ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಇರ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ, ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಗೋವಾಕ್ ನಾವು ಈಗ ಪ್ಲಾನ್ ಮಾಡಿದ್ವಿ, ಜಗದೀಶ್ ಸರ್ ಗೋವಾಕ್ ಬರ್ಲೇ ಇಲ್ಲ, ಜಗದೀಶ್ ಸರ್ ಬರ್ಲೇ ಇಲ್ಲ, ಗೋವಾಕ್ಕಂತೂ ಹೋಗ್ಲೇ ಇಲ್ಲ. ಕಾವ್ ಕಾವ್ ಕರಿತೈತ್ ಗೋವಾ, ಕಾವ್ ಕಾವ್ ಕರಿತೈತ್ ಗೋವಾ.
ಕುಡುಕಂತ ನಾ ಕುಡುಕಂತ ಕಂಡವ್ರ ಮುಂದಂತೆ ಕುಡುಕಂತ, ನಾ ಏನ ಮಾಡ ನಿನಗ ಕೆಡಕಂತ. ಕುಡುಕಂತ ನಾ ಕುಡುಕಂತ ಕಂಡವ್ರ ಮುಂದಂತಿ ಕುಡುಕಂತ, ನಾ ನಿನಗ ಮಾಡೇನಿ ಕೆಡಕಂತ, ಯಾರಿಗಾಗಿ ನನಗ ಇಂಥ ಹೆಸರು ಬಂತ. ಕಟಪಟ ಹುಡುಗಿ ಟಕಮಕ ನೋಡತಿ ಹೆಸರೇ ನಿನ್ನ ಡೌಲ. ಏ ಕಟಪಟ ಹುಡುಗಿ ಟಕಮಕ ನೋಡತಿ ಹೆಸರೇ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶ್ಯಾಂಪಲ್ಲ.
ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಮಾವ ಹೌಸ ಪುಲ್ಲ ಪುಲ್ಲ, ಒಳಗು ಹೌಸ ಪುಲ್ಲ ಮಾವ ಹೊರಗು ಹೌಸ ಪುಲ್ಲ.
ಅರೆ ಕ್ಯಾ ಫಿಗರ್ ದೇಖೋ ರೇ, ಅಗಸಾಗ ಲಡಕಿ ಆಯಿ ರೇ. ಅರೆ ಕ್ಯಾ ಫಿಗರ್ ದೇಖೋ ರೇ, ಅಗಸಾಗ ಲಡಕಿ ಆಯಿ ರೇ. ತೆರೆ ಗಲ್ಲದ ಮೇಲಿನ ಸೋಕಿ ಕರೆದೈತಿ ನನ್ನ ಕುಕ್ಕಿ. ತೆರೆ ಗಲ್ಲದ ಮೇಲಿನ ಸೋಕಿ ಕರೆದೈತಿ ನನ್ನ ಕುಕ್ಕಿ.
ಹಾ ಕಾಕ ಬೇಡ ನಾ ತನ್ಬಿಡ ಹೇಳ
ನಾನು ಯಾರ?
ಅಂತೀನಿ ಅಂತೀನಿ ಆಮೇಲೆ ಅಂತೀನಿ.
ಕೆಟ್ಟ ಪಬ್ಲಿಕ್ ಕುಡ್ಕ. ನಾವು ಪಬ್ಲಿಕ್ನಾಗ ಕುಡಿಯೋರು, ನಮಗೆ ಯಾರ ಹೆದರಿಕೆನೂ ಇಲ್ಲ.
ದೂರ ಸರಿಯಾ?
ಯಾಕಂದ್ರೆ ಸರ್ಕಾರ ನಮ್ಮ ಸಪೋರ್ಟಿಗೆ ಐತಿ, ಯಾರಿಗೆ ಯಾಕೆ ಹೆದರ್ಬೇಕು?
ಹಾ
ನಾವು ಕುಡಿಯೋರು ಕುಡಿಯೋಂದ್ರ ಕುಡಿಯೋರ ನಾವು.
ಹಾ ಕುಡಿತಿ
ನಮ್ಮನ್ನ ಯಾವಾಗ ಕೇಳ್ದಂಗೆ ಕೇಳಿ ಕುಡಿಯೋಕೆ ನಮಗೆ ರೊಕ್ಕ ಕೊಡ್ತಾನೆ.
ಯಾರು ಕೊಡಂಗಿಲ್ಲ ಬಿಡು, ಹಿಂಗ ಜೋತಾಡ್ಕೊಂಡು ಎಲ್ಲ ಉದ್ರಗಿರ್ದಾತು ನೆಟ್ಟಾಗ ನಿಂದರ. ಅಲ್ಲ ಸಮಾಧಾನ ಐತಿಲ್ಲ ಕುಡುಕ್ ನನ್ ಮಗ.
ಏ ಹುಡುಗಿ ಕೇಳಿಲ್ಲ,
ಇದೇನ್ ರಸ್ತೆ ಓಯ್ ನಿಮ್ಮ ಅಪ್ಪನ್ ಅನ್ಕೊಂಡಿ ಏನು?
ನಮ್ಮಪ್ಪಂದ ಯಾಕಾಕೈತಿ, ನಿಮ್ಮಪ್ಪಂದ ಇರ್ಬೇಕು, ಅದಕ್ಕೆ ಇಷ್ಟು ಮಾತಾಡ್ತಿದ್ದಿ.
ಆ ನಮ್ಮ ಅಪ್ಪಂದ ಹುಬ್ಬಳ್ಯಾಗ ಐತಿ.
ನಾವು ಅಲ್ಲ, ನಮ್ಮ ರೊಕ್ಕ ಕೊಟ್ಟು ಕುಡಿದ್ರೆ ನಿಮ್ಮಪ್ಪನ ತೆಳಗೆ ಜೋತ್ ಬಿದ್ದಾವೇನ? ಆ ನಮ್ಮನ್ ತಡವಾಕ್ ಹೋಗ್ಬೇಡ, ಸುಮ್ಮನೆ ದಾರಿ ಬಿಟ್ಟು ಸೈಡಿಗೆ ನಿಲ್ಲ. ಇಲ್ಲಿಗ್ರ ನಾ ಏನು ಮಾಡಿದೆ ನನಗ ಗೊತ್ತಿಲ್ಲ.
ಬಿಡಲಿಲ್ಲ ಅಂದ್ರೆ ಏನ ಮಾಡವ ನೀನ? ಏನ ಮಾಡವ ನನ್ನಂದ್ರೆ ಏನಂತ ತಿಳ್ಕೊಂಡಿ ನೀನ?
ಏನು ಮಾಡ್ತೇನೆ
ಓಯ್, ಈ ಊರ ನಾಗೇಂದ್ರ ಪ್ರಸಾದ್ ಅರದಲ್ಲ, ಅವ್ರ ಕಾರ್ಕೂನ ವೆಂಕಪ್ಪನ ಮಗಳ ಶಾರು ಅಂತ.
ಗೊತ್ತ ಗೊತ್ತ ವೆಂಕಪ್ಪ ಶೆಟ್ಟಿ ಮಗಳ ಶಾರು ಅನ್ನೋದ.
ಹೌದು.
ಅವಾಗ ಆವಾಗ ಅಂದಿಲ್ಲ ನಿನಗ, ಅವಾಗ ಈಟಿದ್ದಿ, ಅವಾಗ ಚಡ್ಡಿ ಹಾಕೊಂಡು ಬಿಡ್ತಿದ್ದಿಲ್ಲ, ಈಟಿದ್ದಿ. ಈಗ ಬಾ ದೊಡ್ಡ ಕೈ ಬಿಟ್ಟಿದ್ದಿ, ಗೊತ್ತ ಸಿಗುಲ್ಲಿ. ಹೋಗ ನೀನು ನನ್ನ ಶಾರು ಅಲ್ಲ, ಹಾ ಇರ್ಲಿ ಮತ್.
ಏನ್ಲಾ ನಿನ್ನ ಶಾರು ಅಂತಂದು ಬಾಳ ಮಾತಾಡಕತ್ತಿಯಲ್ಲ, ಹೇಳ ಬೊಗಳ ಬೊಗಳ, ಯಾಕಿಷ್ಟ್ ಮಾತಾಡಕತ್ತಿ ಅಂತಂದ?
ಏಯ್ ಶಾರು, ನನಗೆ ಕುಡು
ಕಂಠ ಮಠ ಕುಡ್ಕೊಂಡು ನಿಂತು ಬಿಡ್ತಿ. ನಿನ್ನಂತ ಕುಡುಕರ ಹತ್ರ ನಂದೇನು ಮಾತು?
ಕುಡ್ಕ ಗಿಡ್ಕ ಅನ್ಬ್ಯಾಡ ನೋಡ. ನಮ್ಮಂತ ಕುಡ್ಕರು ಇದ್ದಾಗನ ನಡೆಯಾಕತೈತಿ ಈ ಸರ್ಕಾರ. ನಾವು ಕುಡಿಯೋದ್ ಬಿಟ್ವಿ ಅಂದ್ರೆ ಸರ್ಕಾರ ನಡ್ಸಕ್ ಆಗೋದಿಲ್ಲ ನೋಡು.
ಸುಂದರಾಂಗ ಬಂದೆ ಬಿಟ್ಟ. ಯಾಕ ನೀ ಕುಡಿಯೋದ್ ಬಿಟ್ರೆ ಸರ್ಕಾರಕ್ಕೆ ಬಾಳ ನಷ್ಟ ಆಕ್ಕಿತ್ ನೋಡು.
ಏ ಹುಚ್ಚಿ, ನಾವು ಒಂದ್ ದಿನ ಕುಡಿಯೋದ್ ಬಿಟ್ವಿ ಅಂದ್ರೆ ಕೋಟ್ಯಾಂಗಟ್ಲೆ ಲಾಸ್ ಆಕೈತಿ.
ಆ ಹ್ಮ್
ಆ ದ್ವಾಪರಯುಗದ ನಾರದ ಮುನಿಗಳು ಲೋಕ ಕಲ್ಯಾಣಕ್ಕಾಗಿ ತ್ರಿಲೋಕ ಸಂಚಾರ ಮಾಡಿದ್ರೆ ಈ ಕಲಿಯುಗದ ಕಲ್ಯಾಣಕ್ಕೆ ನಾವು ಕುಡಿತೀವಿ.
ಮಾವ್ರ ನೀವು ಲೋಕ ಕಲ್ಯಾಣಕ್ಕೆ ಕುಡಿಯಂಗಿಲ್ಲ, ನಿಮ್ಮ ಚಟಕ್ಕೂ ಕುಡಿತೀರಿ. ಅಲ್ಲ, ಖುಷಿಗೂ ಕುಡಿಯದ, ದುಃಖಕ್ಕೂ ಕುಡಿಯದ, ಒಟ್ಟು ನಿಮಗ ಕುಡಿಯಕ್ ಒಂದು ನೆಪ ಬೇಕಷ್ಟ.
ನಾವು ಒಂದ್ ದಿನ ಕುಡಿಯೋದ್ ಬಿಟ್ವಿ ಅಂದ್ರೆ ನಮ್ಮಪ್ಪ ಅದ ಕೆಲಸ ಮಾಡಿಸ್ತಾನ. ಗಂಡ ಸತ್ತಾರ ಪಗಾರ ಬಂದ್, ಕೂಡ್ರ ಪಗಾರ ಬಂದ್, ಬೇಕಾದ್ರೆ ನಿಂದೆ ನಾನು ಮೂರದ್ರ ಹೇಳ ಮಾಡಿಸ್ಕೊಡ್ತಾನ.
ಆಕಾರ್ಗೇಡಿ, ಹಳೆ ಆಕಾರ್ಗೇಡಿ ಏನಾದ ನಂದು ಮಾಡೋದ ಏನಾದ?
ರಂಡ ಮುಂಡ್ಯಾರ ಪಗಾರ ಬಂದ್, ಕೂಡ್ರ ಕುಂಟ್ರ ಪಗಾರ ಬಂದ್, ಎಲ್ಲಾ ಬಂದ್. ಅದಕ್ಕ ನಮ್ಮಂತ ಕುಡುಕರು ಇದ್ದಕ್ನ ಇಂಥ ಅನ್ನದಾದ್ರೆ ಇದ್ದಂಗ ಇಪ್ಪತ್ತೊಂದನೇ ಶತಮಾನದಾಗ. ಹೋಲಿ ಬಿಡ್ರಿ ಬಾರ, ಮತ್ ನಿಮಗ್ ಮಾಡ್ಯಾರೇನ?
ಏ ಆಕಾರ್ಗಡಿ ಏನಾದ ನನಗ ಮಾಡೋದು?
ನಿಂದ ಮದ್ವಿ ಮಾಡ್ಯಾರ ಕೇಳಿದೆ.
ಕುಡ್ಸಾಲ್ಯ, ಹಳೆ ಕುಡ್ಸಾಲ್ಯ, ಕಾಣಗಿಣ ಕಾಣಂಗಿಲ್ಲನ ನೋಡಿ ನನ್ನ ಕೊರಳಾಗ ಏನೈತಿ?
ಹೋಗ ಹೋಗ್ಲೇ ಸರ್. ಈಗಿನ ಕಾಲ ಯಾರು ತಾಳಿ ಹಾಕೊಂಡು ಓಡಾಡಕತ್ತಾರ? ಈಗಿನ ಕಾಲ ನಂಗೈತಿ, ಕೊಳ್ಳಾಗ ತಾಳಿ ಹಾಕೋ ತಿರ್ಗಾಡೋ ಹೆಣ್ಮಕ್ಳು ಬಾಳ ಕಡಿಮೆ ಈ ಕಾಲದಾಗ.
ಹ್ಮ್ ಹಾಕೊಂಡ್ ಅಡ್ಡಾಡೋರು ಹೆಣ್ಮಕ್ಳು ಅದಾರಪ್ಪ, ಅವ್ರ ಮರ್ಯಾದೆ ತೆಗ್ಯಾಕ್ ಹೋಗ್ಬೇಡ. ಅದಿರ್ಲಿ ಮಂಜ, ಬಾಳ ಬಾಳ ಮಾತಾಡಕತ್ತೀಯ ನೀನು.
ಮಾತಾಡಲ್ಲ ಸರು.
ಹ್ಮ್
ಗಂಡ ಒಬ್ಬವನ, ಅದು ನನ್ನಂತವನ. ತಾಳಿ ಎರಡ್, ಒಂದು ತಾಳಿ ಕೊಳ ಹಾಕೊಂತಾರ, ಇನ್ನೊಂದ್ ತಾಳಿ ಗೂಟಕ್ಕೆ ಸಿಗಿಸಿ ಊರ್ ತುಂಬಾ ಮೆರವಣಿಗೆ ಮಾಡ್ತಾರ. ಆ ಹೋಲಿ ಬಿಡ, ನಿಂದ ಇನ್ನೂ ಏನೂ ಆಗಿಲ್ಲ ಅಂತ ಕಾಣ್ತೈತಿ.
ಹೌದೌದು, ಒಬ್ಬೊಬ್ರು ಹಾಕ್ತಾರ. ಆಗಿಲ್ಲ,
ಮತ್ತ ನಾನ್ ನಿನಗ್ ಮಾಡ್ಬೇಕಂತ ಮಾಡೀನಿ.
ಏನ್ ಮಾಡ್ಬೇಕಂತ ಮಾಡಿ ಓ ಜೋಕುಮಾರ, ಹಳೆ ಜೋಕುಮಾರ
ನಾನ್ ನಿನಗೊಂದ್ ಮಾತು ಕೇಳ್ತೀನಿ, ಇಲ್ಲ ಅನ್ಬೇಡ ನೋಡು.
ಕೇಳ ನನ್ನ ತಾಂಡ ಹುಲಿಯ.
ತಾಂಡದ ಹುಲಿಯ ಅದ್ರ ರುಚಿ ನೋಡಿಲ್ಲ.
ಹಂಗಾದ್ರ ಏನ್ ನೋಡು, ಹ್ಮ್ ಹ್ಮ್ ಏನ್ ಮಾಡ್ತೀಯೋ?
ನಾನ ನಿನಗ ಮಾಡ್ಬೇಕಂತ ಮಾಡಿ, ನೀ ಒಪ್ಪಿದ್ರ ನಿನ್ನ ಪ್ರೀತಿ.
ಅಯ್ಯೋ ನನ್ನ ಕುಡುಕ, ಅಂದ್ರ ನನ್ನ ಮ್ಯಾಲ ನಿನಗ ಅಷ್ಟು ಪ್ರೀತಿ ಐತನ?
ಅಯ್ಯ ಏನ್ ಭಾರಿ ಕಾಣ್ತಾವ ನಿನ್ನ ಗಲ್ಲ. ಆ ನೀ ಹೂ ಅಂದ್ರೆ ಕೊಡ್ತೇನೆ ನಿನಗೊಂದು ಬೆಲ್ಲ. ಹ್ಮ್
ಹಂಗಾದ್ರ ನೀ ಕೇಳೋದ್ ಹೆಚ್ಚ, ನಾ ನಿನಗ್ ಕೊಡೋದ್ ಹೆಚ್ಚ.
ಸುರು ಸುರು ಸುರು.
ಸರ ಸರ ಸರ.
ಮನದಾಗ ಹೆಂಗ ಹೆಂಗ ಆಗತೈತಿ ಹಿಂಗ ಹಿಂಗ, ಮನದಾಗ ಹೆಂಗ ಹೆಂಗ ಆಗತೈತಿ ಹಿಂಗ ಹಿಂಗ, ನಾನು ನಿನ್ನ ಕೂಡಿದಂಗ ಜುಣ್ ಹಾಡಿದಂಗ, ನಾನು ನಿನ್ನ ಕೂಡಿದಂಗ
ಮನದಾಗ ಹೆಂಗೆಂಗ ಆಗತೈತಿ ನೋಡಿಂಗ, ಮನದಾಗ ಹೆಂಗೆಂಗ ಆಗುತ್ತೈತಿ ನೋಡಿಂಗ, ನಾನು ನೀನು ಕೂಡಿದಂಗ ಜೋಡಿಯಲ್ಲಿ ಹಾಡಿದಂಗ, ನಾನು ನೀನು ಕೂಡಿದಂಗ ಜೋಡಿಯಲ್ಲಿ ಹಾಡಿದಂಗ.
ಲೈಲಾನ ಸೀರಿ ತರ್ತೇನಿ ನಾರಿ, ಟರಿಕಾಟ ಜಂಪರ ಕೊಡ್ತೇನಿ ಭಾರಿ. ಲೈಲಾನ ಸೀರಿ ತರ್ತೇನಿ ನಾರಿ, ಟರಿಕಾಟ ಜಂಪರ ಕೊಡ್ತೇನಿ ಭಾರಿ. ಅಪರೂಪ ನಮ್ಮ ಜೋಡಿ ಸಾಗಲಿ ಗಾಡಿ, ಅಪರೂಪ ನಮ್ಮ ಜೋಡಿ ಸಾಗಲಿ ಗಾಡಿ. ನಾನು ನಿನ್ನ ಕುಡಿದಂಗ ಹಾಲು ಜನ ಬೆರೆದಂಗ, ನಾನು ನಿನ್ನ ಕುಡಿದಂಗ ಹಾಲು ಜನ ಬೆರೆದಂಗ. ಮನದಾಗ ಹೆಂಗ ಹೆಂಗ ಆಗತೈತಿ ಹಿಂಗ, ಮನದಾಗ ಹೆಂಗ ಹೆಂಗ ಆಗತೈತಿ ಹಿಂಗ ಹಿಂಗ. ಲೈಲಾನ ಸೀರಿ ತರ್ತೇನಿ ನಾರಿ, ಟರಿಕಾಟ ಜಂಪರ ಕೊಡ್ತೇನಿ ಭಾರಿ. ಲೈಲಾನ ಸೀರಿ ತರ್ತೇನಿ ನಾರಿ, ಟರಿಕಾಟ ಜಂಪರ ಕೊಡ್ತೇನಿ ಭಾರಿ. ಅಪರೂಪ ನಮ್ಮ ಜೋಡಿ ಸಾಗಲಿ ಈ ಗಾಡಿ, ಅಪರೂಪ ನಮ್ಮ ಜೋಡಿ ಸಾಗಲಿ ಈ ಗಾಡಿ. ನಾನು ನಿನ್ನ ಕುಡಿದಂಗ ಹಾಲು ಜನ ಬೆರೆತಂಗ, ನಾನು ನಿನ್ನ ಕುಡಿದಂಗ ಹಾಲು ಜನ ಬೆರೆತ.
ಮನದಾಗ ಹೆಂಗೆಂಗ ಆಗತೈತಿ.
ನೋಡೀಗ ಮನದಾಗ ಹೆಂಗೆಂಗ ಆಗತೈತಿ ನೋಡೀಗ, ನಾನು ನೀನು ಕೂಡಿದಂಗ ಜೊತೆಯಲ್ಲಿ ಹಾಡಿದಂಗ, ನಾನು ನೀನು ಕೂಡಿದಂಗ ಜೊತೆಯಲ್ಲಿ ಹಾಡಿದಂಗ. ನೋಡಲೆ ನಮ್ಮಪ್ಪ ಬರಂಗ್ ಕಾಣಕತ್ತಾನೆ, ನಿಮ್ ಮುಂದೆ ಹೋಗು, ನಾನು ಮತ್ತೆ ಸಿಗ್ತೀನಿ. ಹೋಗ್ತೀಯಾ? ಹೋಗಕ್ ಮನಸ್ಸಿಲ್ಲನು? ನನ್ ನೋಡಿದ್ರೆ ಯಾಕ ನಿನಗ್ ಮನಸ್ಸಾಗವಲ್ ನಾನು ಬಿಟ್ಟು ಹೋಗಕ್ಕ? ಹೌದಲ್ಲ? ಮಾತಿಲ್ಲ ಕತೆ ಇಲ್ಲ ಏನಾಗಿದೆ, ಕೈ ಕಾಲು ನಿಲ್ಲಲ್ಲ ಯಾಕಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಮಾತಿಲ್ಲ ಕತೆ ಇಲ್ಲ ಏನಾಗಿದೆ, ಕೈಕಾಲು ನಿಲ್ಲಲ್ಲ ಯಾಕಾಗಿದೆ, ನಿನ್ನಿಂದಲೇ ಶುರುವಾಗಿದೆ ಹೊಸ ಕಾಯಿಲೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಹೊಡಿಬ್ಯಾಡ ಹುಡುಗಿ ಕಣ್ಣ ನಾಜೂಕು ನಡಗಿ ಹೆಣ್ಣ, ಹೊಡಿಬ್ಯಾಡ ಹುಡುಗಿ ಕಣ್ಣ ನಾಜೂಕು ನಡಗಿ ಹೆಣ್ಣ, ನಿನ್ನ ನಡವು ಎಂತ ಸಣ್ಣ ಮೈಯೆಲ್ಲ ಸೇಬು ಹಣ್ಣ, ನಿನ್ನ ನಡವು ಎಂತ ಸಣ್ಣ ಮೈಯೆಲ್ಲ ಸೇಬು ಹಣ್ಣ, ಬಿಡಲಾರೆ ನಿನ್ನ ಸಂಗ ಏ ರೀತಿ ಪ್ರೀತಿ ಗುಂಗ, ಬಿಡಲಾರೆ ನಿನ್ನ ಸಂಗ ಏ ರೀತಿ ಪ್ರೀತಿ ಗುಂಗ.
ಹೌದಾ?
ಹೋ ಏ ಹುಡುಗಿ
ಮಾವ ನನ್ನ ಗ್ಯಾರೇಜ್ದಾಗ, ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಹೆಂಗ ಆಗತೈತಿ ಮನದಾಗ. ಹೇ ಮಾವ, ಇವತ್ತು ರೆಡಿನ ಕಾಣ್ಸಕತ್ತೀನಿ ನೀನು.
ಹುಡುಗಿ ನಿನ್ನ ಗ್ಯಾರೇಜನ್ಯಾಗ
ನಡೆ ನಡೆ ನಿಮ್ಮೂರು ಸಂಧ್ಯಾಗ,
ಹುಡುಗಿ ನಿನ್ನ ಗ್ಯಾರೇಜನ್ಯಾಗ ನನ್ನ ಗಾಡಿ ಬಿಡ್ತೀನಿ ನೋಡ. ಏ ಹುಡುಗಿ ನಿನ್ನ ಗ್ಯಾರೇಜನ್ಯಾಗ ನನ್ನ ಹೋರಿ ಬಿಡ್ತೀನಿ ನೋಡ. ಹೋಗಬ್ಯಾಡ ಅದರ ಮೈ ಮ್ಯಾಗ, ತಿವಾದಿತ್ತ ಒಳಗಿನ ಲುಂಗದಾಗ.
ಗಾಡಿ ಒಳಗ್ ಬರೋ ಮುಂದೆ ಗಾಡಿ ಮುರಿದ್ಗಿರ್ದಾತ್, ಹುಷಾರ. ಬಾಯ್. ಇನ್ನೊಂದ್ ಯಾವ್ದ ಪೀಸ್ ಬಂತಲ್ಲಿ.
ಆಹಾ, ಕ್ಯಾ ರೇ ಯೇ ಸಾಟಾ ಟ್ರ್ಯಾಕ್ಟರ್ ಕಾ ಪಾಟ, ಮೇರಾ ಗಾಡಿ ಕೋ ಆತಾ ಕ್ಯಾ ದೇಖ್ತಾ. ಯಾಕೆ ಲೇ ಶಾರು ಇಲ್ಯಾಕೆ ನಿಂತಿ?
ಯಾಕ್ ಯಾಕಲೆ ಶಾರು ಗೀರು ಅಂತ ಬಾಳ ಮಾತಾಡಕತ್ತಿಲ್ಲ, ಬೆಚ್ಚಗ ಮಾಡ್ಲೇನ ಮಗನ?
ಬೆಚ್ಚಗ ಆಗ್ಬೇಕಂತ ನಾ ಬಿಡ್ಲೆ. ಕೆಣ್ಣದ ಕಸಿ ಬಿಡ್ಬೇಕಂದ್ರೆ ಯಾರು ಸಿಗವಲ್ರ ಈ ಊರಾಗ.
ಹೌದೌದು, ಬಿಡ್ತಿ ಬಿಡ್ತಿ. ಜಂಪರ್ ಹೊಲ್ದಿ ಇಲ್ಲ ನಂದ.
ನಿನ್ನ ಜಂಪರ್ ಹೊಲ್ದಿಲ್ಲ ಬಿಡ್ಲಿಪ್ಪ,
ಮತ್ತೆ ಪರಕಾರ
ಬರಾಕ್ ಬಿಡ್ತೇನ.
ಹಾ ಹೊಲ್ದ ಬಿಟ್ಟೇನ?
ನೀ ಕೊಡೋದೊಂದ ತಡ, ಹಂಗ ಹಿಡಿಯ ತಡನ ಇಲ್ಲ, ಪೂರಾ ಹೊಲದ ಬಿಡ್ತಾನೆ.
ಹಾ ಆದ್ರ ಮತ್ತೆ ಜಂಪರ್ ಹೊಲ್ದಿಲ್ಲಲ್ಲ, ಇತ್ತಿತ್ಲಾಗ ನಿನಗೆ ಯಾಕೋ ಜಂಪರ್ ಮ್ಯಾಲೆ ಮನಸ್ಸ ಹೋಗ್ಬಿಟ್ಟೈತಿ.
ಇತ್ತಿತ್ತಾಗ ಜಂಪರ್ ಮೇಲೆ ಇಂಟ್ರೆಸ್ಟ್ ಆಗೋದ್ ಬಿಡ್ಲೇಪ್ಪ.
ಯಾಕ?
ಇತ್ತಿತ್ತಾಗ ಜಂಪರ್ ಮೇಲೆ ಇಂಟ್ರೆಸ್ಟ್ ಬಹಳ ಕಡಿಮೆ ಆಗ್ಬಿಟ್ಟೈತಿ. ನಿನ್ನ ಪರಾಕ್ ಅಂದ್ರ ಏನ್ ಮಾಡ್ತಿ ತಲಿ ಹಂಗ ಹುರುಪ ಬರಾಕತ್ ಬಿಟ್ಟೈತಿ ಹೊಲ್ಯಾಕ.
ಹ್ಮ್ ಏ ಅದು ಒಲ್ಲೆ ಇದು ಒಲ್ಲೆ ಅನ್ಕೊಂತ ಕುಂದ್ರಕ್ ಹೋಗ್ಬೇಡ ನೀ.
ನಿನ್ನ ಪರಾಕ್ ಅಂದ್ರ ಹುರುಪ ಬರಾಕತ್ ಬಿಟ್ಟೈತಿ. ಬರೀ ನೈಟಿ ಚೂಡಿ ಪರಾಕ ಹಾಕಂತಿ. ಆ ಜಂಪರ್ ಎಲ್ಲಿ ಹೋಗಿ ಹೋಗಿತಿಲಿ?
ಅದು ಎಲ್ಲರ ಒಗಿತೀನಿ, ಏನಾರ ಮಾಡ್ತೀನಿ, ನಮ್ ಇಷ್ಟ. ಆದ್ರ ಹೊಲೆಯೋದಷ್ಟ ನಿನ್ನ ಇಷ್ಟ. ಮೊದ್ಲು ಹೊಲದ ಕೊಡ, ಏನ ಪುಕ್ಷಟೆ ಹಂಗ ಕೊಡ್ತೀಯ ನಿನ್ನ ಮಗ?
ನೀ ರೊಕ್ಕ ಕೊಡವಲ್ಲಿ ಬಿಡವಲ್ಲಿ, ನನ್ನ ಚರಣದ ಕಿಶೆದಾಗ ಒಂದ್ ರೂಪಾಯಿನೂ ಇಲ್ಲ. ನನಗಂತೂ ಹೊಲ್ಯಾಕ ಮನಸ್ಸಾಗೋಲ್ತ.
ಹ್ಮ್ ಬೆಳಗ್ಗೆ ಪೇಮೆಂಟ್ ಆದ್ಮೇಲೆ ಕೊಡ್ತೀನಿ ತಗೋ. ಅದಿರ್ಲಿ, ಜಂಪರ್ ಹೊಲಿಯೋದಂದ್ರ ಬ್ಯಾಸ್ರ ನಿನಗ.
ಜಂಪರ್ ಹೊಲ್ಯಾಕ ಬ್ಯಾಸರಲ್ಲಿ ಮೊದಲ ಜಂಪರ್ ಅಂದ್ರ ಭಾರಿ ಹುರುಪ್ಲೆ ಹೊಲಿತಿದ್ದೆ ಊರಾಗ.
ಮತ್ತ
ಯಾವಾಗ ನಿನ್ನ ಹಳೆ ಪರಾಕಿಗೆ ನನ್ನ ಹೊಸ ಕಸಿ ತುರುಕು ಬಿಟ್ಟೆ ಶಾರು, ಅವಾಗಿಂದ ಜಂಪರ್ ಹಿಡಿಯದ ಬಿಟ್ಬಿಟ್ಟ ನೋಡ್.
ಅಯ್ಯ ಅಯ್ಯ, ನಿನ್ನ ಕಸಿ ತಾಕತ್ತ ನೋಡೋಣ ಬಿಡ ಮಾರ. ಮೊನ್ನೆ ಜಂಪರಿಗೆ ಹಾಕ್ ಕೊಟ್ಟಿದ್ದಿ, ಆ ಕಸಿಯರ ಕಸಿಯ ನಿಮ್ಮವನು ಇತ್ತಿತ್ಲಾಗ ನಿನ್ನ ಕಸಿ ಒಳಗ ತಾಕತ್ತ ಇಲ್ಲ ನೋಡು.
ಯಾಕ್ಲೇ ಹುಡುಗಿ ನನ್ನ ತಾಕತ್ತ ಕಡಿಮೆ ಐತಂದೆನ? ಎದಕ್ಕೆ
ಅಯ್ಯ ನಿಂದಲ್ಲ, ಜಂಪರ್ ಮೇಲೆ ಹಾಕೋ ಕಸಿ ಅರ್ಬಿಗೆ.
ಓ ಹಿಂಗಂದೆನ?
ಹಾ
ನಾ ಎಲ್ಲೇ ನನ್ನ ಚೆಣ್ಣದ ಲಾಡಿನ ಗಟ್ಟಿಲ್ಲ ಅಂತ ತಿಳ್ಕೊಂಡಿದ್ದೆ ಬಾ.
ಹ್ಮ್ ತಿಳ್ಕೊಂತಿ ತಿಳ್ಕೊಂತಿ ತಿಳ್ಕೊಳ್ಳಾರ್ದು ಇನ್ನೇನ ಮಾಡ್ತಿ ಸುಬ್ಬ.
ಹೌದಲೇ ಶಾರು, ಬಾನಿ ಮುಳ್ಳಾಗ ಅರಬಿ ಹಳವಂಡ ಬಿದ್ದಂಗ ಆಗೇತ್ಲಿ ನಮ್ಮ ಬಾಳೆವು.
ಹಾ ಹಳವನ್ ಡಬ್ಬಿ ಎತ್ಕೊಂಡು ಹೋಗೋ ಅಂತ ರೋಗ ನಿನಗೇನ ಬಂದೈತ ನಿಮ್ಮವನ?
ಅದಲೇಪ್ಪ ಸೆಟದಿಲ್ಲ ರೋಗ.
ಯಾವ್ದೋ ಅದು ಶಟದ್ ನಿಲ್ಲೋ ರೋಗ.
ಅದ ಹುಡುಗಿ ವಯಸ್ಸಿನಾಗ ನನ್ನಂತ ನಿನ್ನಂತ ಹುಡುಗರಿಗೆ ಬರುವ ಮನಸ್ಸಿನ ರೋಗ.
ಮನಸ್ಸಿನ ರೋಗ ಯಾರಿಗ್ ಬರಲ್ಲ ಹೇಳ, ಎಲ್ಲರಿಗೂ ಬರ್ತೈತಿ. ಆದ್ರ ನಾನು ನಿನಗೊಂದ್ ಮಾತು ಹೇಳ್ತೀನಿ ನೋಡ, ನೀ ಏನ ಅಳತಿ ತಗೊಳದಿದ್ರ ತಗೋ, ಆದ್ರ ನನ್ನ ಮೈ ಮುಟ್ಟಬಾರ್ದ. ನನಗೇನಾರ ಮೈ ಮುಟ್ಟಕತ್ರ ಹಂಗ ಕಚ್ಚುಗುಳಿ ಯಾಕೆ
ತಡಿಲೆ ಸ್ವಲ್ಪ ಕರೆಕ್ಟಾಗಿ ನಿಲ್ಲ, ತಗಂತಾನೆ.
ದೂರದಿಂದ ತಗೋಬೇಕಾ ನೀ?
ಕೈ ಎಷ್ಟು ಉದ್ದದವ್ಲೇಪ್ಪ, ಇದಕ್ಕೆ ಯಾವ ಹೊಲಿಗೆ ಹೊಡಿಬೇಕಂತಾನೆ.
ನಿಂದಷ್ಟೇನು ಉದ್ದಿಲ್ಲ ಕೈ.
ತಡಿಲೆ, ಕೊಳ್ಳದು ಹಿಡ್ಕಂತೇನಿ.
ಲೇ ಏನ್ ಮುಟ್ಟಕತ್ತೀಯೋ?
ಮುಟ್ಟಾಕತ್ತಿಲ್ಲ ಬಿಡ್ಲೆ, ಅಳಗಿನ ಮಟ್ಟ ಬರ್ಬೇಕಲ್ಲ ನಮ್ಮ ಹೊಲಿಗೆ, ಅದನ್ನ ನೋಡಾಕತ್ತೇನಿ.
ಚಂದಾಗ ಹಾಕಬೇಕಾ ಮತ್ತೆ?
ನೀ ಹೇಳೋದ್ಕಿಂತ ಮುಂಚೆ ಶಾರು ನಿನ್ನ ಮ್ಯಾಗ ಬಾಳ ಪ್ರಾಣನ ಇಟ್ಟಿದ್ದೆ ಬಿಡ್ಲೆ, ಬಿಚ್ಚಿ ಹೇಳಕ್ಕಾಗಿದ್ದಿಲ್ಲ. ಇದ ಹುರುಪ್ನ್ಯಾಗ ಕುಂತ ಮಂದಿಗೆ ಹೋಗಿ ಒಂದ ಚಲೋತ್ ನಂಗ. ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಏ ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೆ ನೀ ಹವ್ವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೆ ನೀ ಹವ್ವಾರಿ, ಹುಚ್ಚಿಡಿಸಬೇಡ ನೀ ಕೋರಿ. ಏ ಹುಡುಗಿ ಚುಟು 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 ಅನತೈತೆ ನನಗ ಚುಮು ಚುಮು ಆತೈತೆ, ಚುಟು ಚುಟು ಅನತೈತೆ ನನಗ ಚುಮು ಚುಮು ಆತೈತೆ.
ಹೇಳ ಮಾವ. ತಾಂಡಾದ ಮಾವ ನೀ ನನ್ನ ಜೀವ, ತಾಂಡಾದ ಮಾವ ನೀ ನನ್ನ ಜೀವ, ಹಿಡಿಬಾರ ನೀ ಕೈಯ ಮಾವ, ಹಿಡಿಬಾರ ನೀ ಕೈಯ. ನಿನಗಾಗಿ ಮನಸ್ಸಾಗಿ ಓಡೋಡಿ ಬಂದೀನಿ, ನಿನಗಾಗಿ ಮನಸ್ಸಾಗಿ ಓಡೋಡಿ ಬಂದಿ, ಹುಚ್ಚುಚ್ಚ ಹಿಡಿಸಬೇಡ ಮಾವ. ಏ ಮಾವ ಚುಟ್ಟು ಚುಟ್ಟು ಎಲ್ಲೆಲ್ಲ ಮೈಕಿಗೆ ಮುತ್ತು ಕೊಡಕ್ ಹೋಗ್ಬೇಡ ನೀನು.
ಏನ ಹುಡುಗಿ ಎಲ್ಲೆ
ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಮ ಚುಮ ಆಗತೈತೋ, ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಮ ಚುಮ ಆಗತೈತೋ.
ಚುಟು ಚುಟು. ಏ ಹುಡುಗಿ ಏನ ಚಂದ ಈ ನಿನ್ನ ಮೈ ಮಾಟ, ಅಬ್ಬಬ್ಬಬ್ಬ ನಿನ್ನ ಮ್ಯಾಲೆ ಮನಸಾಗಿ ಬಂದೆ ನೀ ತೆಲಿಗೆಟ್ಟ.
ಏ ಹುಡುಗಿ ಎನ ಚಂದ ಈ ನಿನ್ನ ಮೈ ಮಾಟ, ಅಬ್ಬಬ್ಬ ನಿನ್ನ ಮ್ಯಾಲೆ ಮನಸಾಗಿ ಬಂದೇನಿ ತಲಿಯಟ್ಟ.
ಚುಟು ಅನ್ನತೈತೋ ಮಾವ ಚುಮ್ಮ ಚುಮ್ಮು ಆಗತೈತೋ, ಚುಟು ಚುಟು ಅನ್ನತೈತೋ ಮಾವ ಚುಮ್ಮ ಚುಮ್ಮು ಆಗತೈತೋ. ಆಕಾಶದಾಗಿನ ಚುಕ್ಕಿ ನೀನು, ಚಂದ್ರ ನೀನು, ಹಗಲು ರಾತ್ರಿ ಪ್ರೀತಿಸು ಬಾರ, ಹಗಲು ರಾತ್ರಿ ಪ್ರೀತಿಸು ಬಾರ.
ಈ
ಆಕಾಶದಾಗಿನ ಚಂದ್ರ ನೀನು, ನೆಲದ ಚಂದ್ರ ನೀನು, ಹಗಲು ರಾತ್ರಿ ಪ್ರೀತಿಸು ಬಾರ, ಹಗಲು ರಾತ್ರಿ ಪ್ರೀತಿಸು ಬಾರ.
ಈ ನಿನ್ನ ಗುಳಿ ಮೂಗು ಬಣ್ಣಾದ ಗುಲಗಂಜಿ, ಏಹೆ ಏಹೆ, ಈ ನಿನ್ನ ಗಿಳಿ ಮೂಗು ಬಣ್ಣಾದ ಗುಲಗಂಜಿ ಮುತ್ತಾದ ಪರಂಜಿ ಬಾ. ಏ ಹುಡುಗಿ
ಹೇಳು ಮಾವ, ಎಲ್ಲಾಗಕತ್ತೈತಿ?
ಚುಟ್ಟು ಚುಟ್ಟು ಮೈಯಾಗ ಚುಟ್ಟು ಚುಟ್ಟು ಅನ್ನತೈತೆ ನನಗ ಚುಮು ಚುಮು ಆತೈತೆ, ಚುಟ್ಟು ಚುಟ್ಟು ಅನ್ನತೈತೆ ನನಗ ಚುಮು ಚುಮು ಆತೈತೆ.
ಮ್ಯಾಲೋ ಕೆಳಗೋ? ಅಯ್ಯೋ, ನಮ್ಮಪ್ಪ ಬಂದಂಗ ಕಾಣಕತ್ತಾನ. ನೀ ಹೊಕ್ಕಿಯ ಮುಂದ
ನಿಮ್ಮಪ್ಪ ಬರ್ಲಿ, ಇನ್ನೊಂದು ಹೋಗಿಲ್ಲ ನೋಡಿ.
ಇನ್ನೊಂದ? ಹಂಗಾರ ಮಾಸ್ತರ್ ಬಾಯಿಂದ ಒಂದು ಬೇಕ ಬೇಕ ಅವ್ರ ಹೋಗಿ ಅನ್ನಕತ್ತಾರಲ್ಲಿ.
ಮಗಲ್ ಮನಿ ಅಂಟಿ ಭಾರಿ ತಮ್ಮನ ಮಗಳ ಬಂದಾಳಂತ ಏನ ಚಂದ ಹಾಕ್ಯಾಳ್ರಿ ಚೂಡಿದಾರ, ಈಕಿ ಏನ ಚಂದ ಹಾಕ್ಯಾಳ ಮಾಸ್ತರ್ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರ, ಈಕಿ ಕೂದ್ಲ ನೋಡಿ ಊರನ್ ಹುಡುಗರು ಬೆನ್ನ ಹತ್ಯಾರ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇವ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಚಾರು, ನಾ ಇನ್ ಬರ್ತೇನೆ, ನಿಮ್ಮಪ್ಪ ಮತ್ತೆ ಎಲ್ಲಾರ ಗಟ್ರದಾಗ ಕೂಡುದ್ ಗಿಡದ ಎದ್ ಬಂದ್ ನನಗ್ ಬಡದಾನ, ನಾ ಬರ್ತೇನೆ ಲೇಪ.
ಹಾ ಬಂದ ಬಂದ ನಮ್ಮಪ್ಪ ಬಂದ.
ಶಾರು, ಏ ಶಾರು, ಅಲ್ಲ ಈ ಹೆಣ್ಣು ಹೆತ್ತ ತಮಗ್ ಜೀವಕ್ಕೆ ಸಮಾಧಾನ ಇಲ್ಲ ನೋಡ್ರಿ ಅಂತೀನಿ. ಯಾಕಂದ್ರ ಮನ್ಯಾಗ ಹಿರಿಯರು ಹೇಳಿದ್ದು ಕೇಳ್ಬೇಕನ್ನ ಖಬರ್ ಇಲ್ಲ ನೋಡ್ರಿ ಇವಕ್ಕ ಅಂತೀನಿ. ಹಾ
ಕರ್ದೇನಪ್ಪ?
ಬಂದರಿವಾ ಅಲ್ಲ ಹಿಂಗ ಇದ್ರೆ ಹೆಂಗ್ ಬಾಳೆ ನಮ್ದು ಅಂತೀನಿ.
ಆ ಯಪ್ಪ, ಯಾವಾಗ ನೋಡಿದ್ರು ನಾನು ಹುಡ್ಕೊಂಡು ಬಂದ ಬಿಡ್ತೀಯಲ್ಲ ನಿಮ್ಮವನ. ನಾ ಎಲ್ಲಿ ಹೋಗ್ತೀನಿ? ಮೊದಲ ನೀ ಹೇಳ್ದಂಗ ನಾ ಸಣ್ಣ ಹಾಕಿದ್ದೆ, ಈಗ ದೊಡ್ಡಾಗಿನಿ.
ದೊಡ್ಡಕ್ಕೆ ಆಗಿ ಒಂದು ಹುಡ್ಕೋದ್ವಾ ತಂಗಿ. ಸಣ್ಣಕ್ಕಿದ್ರು ಚಿಂತಿರ್ತಿದ್ದಿಲ್ಲ, ದೊಡ್ಡಕ್ಕೆ ಏನ್ ಚಿಂತೈತಿ.
ಹ್ಮ್
ಯಾರ they ಕಬೂರ್ ತಂಡದಿಂದ ಸೇಟಪ್ಪ ಬಂದಾನ, ಕಬೂರ್ ತಂಡ ಕಡೆ ಹೊಡ್ಕ ಹೋಗ್ಬಿಟ್ರೆ ಏನ್ ಮಾಡ್ಲಿ?
ಅದಕ್ಕ ಮುಂದ್ ಕುಂತಾನೇನು ಮಾವ?
ನಡಿ ಹೋಗೋಣ ಮನಿಗೆ. ಯವ್ವ
ಯಪ್ಪ, ಯಾಕಷ್ಟು ಹೆದರ್ತೀಯ? ಈ ತಾಂಡದಾಗ ನನ್ನನ್ನ ಕೆಣಕೋ ಗಂಡ ಯಾವದನು?
ಇನ್ನೂ ತವನ ತಾವ್ರಪ್ಪ ಬಣಕರ್ ರುಪ್ಲಪ್ಪನು ಅದಾರ ಇಲ್ಲೇ ತಂಗಿ.
ಆ ಎಲ್ಲ ಮಾವುಗಳು ಬರೋದೊಳಗ ನಾ ಒಳಗ್ ಓಡೋಕಿನಿ.
ಹ್ಮ್ ನಡಿ ಸುಮ್ಮನ, ಹಂಗೂ ಬೇಡ ಹಿಂಗೂ ಬೇಡ, ಹೋಗೋಣ ನಡಿ ಹೋಗೋಣ.
ಹೋಗೋಣ ಯಪ್ಪ. ಯಪ್ಪ ಬಾ ಇಲ್ಲಿ.
ಯಾಕ
ನಿನ್ನ ತಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನಿನ್ನಂತ ಮಗಳು ಇಲ್ಲ, ನನ್ನಂತ ಅಪ್ಪ ಇಲ್ಲ. ನಿನ್ನಂತ ಮಗಳು ಇಲ್ಲ, ನನ್ನಂತ ಅಪ್ಪ ಇಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೈವ ತಂದವರು ಇಂದು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ಯಪ್ಪ ನೀ ನಡಿ, ನಾ ಹಿಂಗ ವಾಸಿ ಹೋಗಿ ಬರ್ತೀನಿ.
ಹಂಗೂ ಬೇಡ ಹಿಂಗೂ ಬೇಡ, ನಡಿತಿಲ್ಲ ಮನಿಗೆ ಸುಮ್ಮನ ನಡೀಲ್ ಮನಿಗೆ
ಸಾವ್ಕಾಸ ಯಪ್ಪ, ದೋತ್ರ ಉದುರ್ಗಿರೋದು.
ನಡಿ. ಯಾರಿ ಮೌನ ನೋಡ್ರಿ ಎಷ್ಟು ಆಟ ಆಡ್ತಾಳ ನನ್ನ ಮಗಳ.